ಮಹಾದೇವ ಎಂದು ಕರೆಯಲ್ಪಡುವ ಹಿಂದೂ ಪುರಾಣಗಳ ಪ್ರಕಾರ ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬರಾಗಿದ್ದಾರೆ ಶಿವ. ಬ್ರಹ್ಮಾಂಡದ ಸೃಷ್ಟಿ, ನಿರ್ವಹಣೆ ಮತ್ತು ನಾಶಕ್ಕೆ ಕ್ರಮವಾಗಿ ವಿಷ್ಣು, ಬ್ರಹ್ಮ, ಮಹೇಶ್ವರ ಎಂಬ ದೇವರುಗಳು ಕಾರಣ. ಶಿವನನ್ನ ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ಆದರೆ ಶಿವ ಮೃದು ಸ್ವಭಾವದವನು, ಮೃದು ಹೃದಯದವನು. ತನ್ನ ಭಕ್ತರ ಪ್ರಾರ್ಥನೆಗೆ ಮಂಜುಗಡ್ಡೆಯಂತೆ ಕ್ಷಣದಲ್ಲೇ ಕರಗ್ತಾನೆ ಶಿವ. ಶತಮಾನಗಳಿಂದಲೂ ಭಗವಾನ್ ಶಿವನ ಶಕ್ತಿಗಳು, ಪ್ರೀತಿ, ಕೋಪ ಮತ್ತು ಹೆಚ್ಚಿನವುಗಳ ಬಗ್ಗೆ ಹಲವಾರು ಕಥೆಗಳಲ್ಲಿ ಹೇಳಲಾಗಿದೆ. ಪ್ರತಿಯೊಬ್ಬರೂ ದೇವರ ಬಗ್ಗೆ ಭಕ್ತಿ ಭಾವವನ್ನು ಹುಟ್ಟುಹಾಕಲು ಪ್ರಯತ್ನಿಸ್ತಾ ಇರ್ತಾರೆ. ನೀವು ನಿಮ್ಮ ಮಕ್ಕಳಿಗೆ ಭಗವಾನ್ ಶಿವ ಅಥವಾ ಮಹಾದೇವನ ಬಗ್ಗೆ ಜ್ಞಾನವನ್ನು ಬೆಳೆಸಲು ಯೋಚಿಸ್ತಾ ಇದ್ರೆ ತಡ ಮಾಡದೆ ಈ ಕಥೆಗಳನ್ನು ಅವರೊಂದಿಗೆ ಹಂಚಿಕೊಳ್ಳಿ. ಮೊದಲನೆಯದಾಗಿ ಭಗವಾನ್ ಶಿವನ ಜನನ. ಶಿವನನ್ನ ಸ್ವಯಂಭುವು ಅಂತ ಕರೆಯಲಾಗುತ್ತದೆ. ಸ್ವಯಂ ಅಸ್ತಿತ್ವ ಎಂದರ್ಥ. ಏಕೆಂದರೆ ಅವನು ಮಹಿಳೆಯ ಗರ್ಭದಿಂದ ಹುಟ್ಟಿಲ್ಲ. ಶಿವನ ಜನನದ ಹಿಂದೆ ಒಂದು ಕುತೂಹಲಕಾರಿ ಕಥೆಯೇ ಇದೆ. ಒಂದು ದಿನ ಬ್ರಹ್ಮ ಮತ್ತು ವಿಷ್ಣು ವಿಶ್ವದಲ್ಲಿ ಪರಸ್ಪರರ ಪ್ರಾಬಲ್ಯ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ವಾದವನ್ನ ಮಾಡ್ತಾ ಇರ್ತಾರೆ. ಚರ್ಚೆ ನಡೆಯುತ್ತಿದ್ದಂತೆ ಅವರ ಮುಂದೆ ನಿಗೂಢ ಸ್ತಂಭವೊಂದು ಕಾಣಿಸಿಕೊಳ್ಳುತ್ತೆ. ಅವರಿಬ್ಬರಿಗೂ ಆ ಸ್ತಂಭ ಏನೆಂದು ಅರ್ಥವಾಗದೆ ತಮಗಿಂತ ಬೇರೆ ಯಾವುದಾದರೂ ಪರಮಶಕ್ತಿ ಇದೆಯೇ ಎಂದು ಗೊಂದಲಕ್ಕೊಳಗಾಗ್ತಾರೆ. ಅವರು ಪ್ರಬಲ ಕಂಬದ ರಹಸ್ಯವನ್ನ ತಿಳಿದುಕೊಳ್ಳಬೇಕೆಂದು ನಿರ್ಧರಿಸ್ತಾರೆ. ಭಗವಾನ್ ಬ್ರಹ್ಮನು ಸ್ತಂಭದ ಮೇಲ್ಭಾಗವನ್ನು ಹುಡುಕಲು ಮೇಲಕ್ಕೆ ಹಾರ್ತಾನೆ ಮತ್ತು ವಿಷ್ಣುವು ವರಾಹ ರೂಪವನ್ನ ತಗೊಂಡು ಸ್ತಂಭದ ಬುಡವನ್ನ ಹುಡುಕಲು ನೆಲವನ್ನ ಅಗಿತಾನೆ. ಆದರೆ ಅವರಿಬ್ಬರಿಗೂ ಸ್ತಂಭದ ರಹಸ್ಯವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ನಂತರ ಅವರಿಬ್ಬರು ಶಿವನೇ ಪರಮಶಕ್ತನೆಂದು ಒಪ್ಪಿಕೊಂಡನು ಎನ್ನುವುದು ಕತೆ. ಈ ಕಥೆಯನ್ನ ಶಿವಪುರಾಣದಲ್ಲಿ ಕಾಣಬಹುದು. ಇನ್ನು ಭಗವಾನ್ ಶಿವನ ಮಗಳು ಅಶೋಕ ಸುಂದರಿ. ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯು ಸುಂದರವಾದ ಉದ್ಯಾನವನದಲ್ಲಿ ನಂದನವನದಲ್ಲಿ ವಿಹರಿಸ್ತಾ ಇದ್ದಾಗ ಅವರು ಬಯಸಿದ ವೃಕ್ಷ ಕಲ್ಪವೃಕ್ಷವನ್ನ ಕಂಡರು. ದುಷ್ಟಶಕ್ತಿಗಳ ವಿರುದ್ಧ ಹೋರಾಡಲು ಶಿವನು ಕೈಲಾಸ ಪರ್ವತದಿಂದ ಹೊರಬಂದಾಗ ಅವಳು ಕಲ್ಪವೃಕ್ಷದಿಂದ ಮಗಳನ್ನ ಬಯಸ್ತಾಳೆ ಮತ್ತು ಆಕೆಯ ಆಸೆ ಈಡೇರುತ್ತದೆ. ಪಾರ್ವತಿಗೆ ಮಗಳು ಜನಿಸ್ತಾಳೆ. ಆಕೆಗೆ ಅಶೋಕ ಸುಂದರಿ ಎಂದು ಹೆಸರಿಡ್ತಾರೆ. ಇದರಲ್ಲಿ ಅಶೋಕ ಎಂದರೆ ದುಃಖವಿಲ್ಲದ ಸುಂದರಿ ಎಂದ ಅರ್ಥ. ಶಿವನು ಗಣೇಶನ ಶಿರಚ್ಛೇದನ ಮಾಡಿದಾಗ ಅಲ್ಲಿ ಅಶೋಕ ಸುಂದರಿ ಇದ್ದಳು ಎಂದು ಜನಪದರು ಹೇಳ್ತಾರೆ. ತಂದೆಯ ಈ ಕೃತ್ಯವನ್ನ ನೋಡಿ ಹೆದರಿದ ಈ ಅಶೋಕ ಸುಂದರಿ ಉಪ್ಪಿನ ಮೂಟೆಯ ಹಿಂದೆ ಅಡಗಿಕೊಂಡ್ಲು ಅಂತಾನೂ ಹೇಳ್ತಾರೆ. ನಂತರ ಆಕೆಯ ತಂದೆ ಅವಳನ್ನು ಸಮಾಧಾನಪಡಿಸಿ ಸಹಜ ಸ್ಥಿತಿಗೆ ತಂದರು. ಹೀಗಾಗಿ ಅಶೋಕ ಸುಂದರಿಯ ಹೆಸರು ಉಪ್ಪಿನೊಂದಿಗೂ ಕೂಡ ಸೇರಿಕೊಂಡಿದೆ. ಇನ್ನು ಭಗವಾನ್ ಶಿವ ಮತ್ತು ಭಸ್ಮಾಸುರ. ಹಿಮಾಲಯದಲ್ಲಿ ಭಸ್ಮಾಸುರ ಎಂಬ ರಾಕ್ಷಸನಿದ್ದನು. ಅವನು ಶಿವನನ್ನ ಮೆಚ್ಚಿಸಲು ಹಲವಾರು ವರ್ಷಗಳ ಕಾಲ ಧ್ಯಾನವನ್ನ ಮಾಡಿ ಅವನ ಭಕ್ತಿಯಿಂದ ಸಂತುಷ್ಟನಾದ ಶಿವ ಅವನ ಮುಂದೆ ಪ್ರತ್ಯಕ್ಷನಾಗ್ತಾನೆ. ವರವನ್ನ ಕೇಳುವಂತೆ ಹೇಳ್ತಾನೆ ಶಿವ. ಬುದ್ಧಿವಂತ ಭಸ್ಮಾಸುರ, ಸ್ವಾಮಿ, ನಾನು ನನ್ನ ಬಲಗೈಯಿಂದ ಮುಟ್ಟುವ ಎಲ್ಲ ವಸ್ತುವು ತಕ್ಷಣವೇ ಬೂದಿಯಾಗುವ ವರವನ್ನ ನನಗೆ ನೀಡು ಅಂತ ಕೇಳ್ಕೊತಾನೆ. ರಾಕ್ಷಸನ ದುಷ್ಟ ಉದ್ದೇಶವನ್ನ ಅರಿತುಕೊಳ್ಳದೆ ಶಿವನೇನು ವರ ನೀಡಿಬಿಡ್ತಾನೆ. ಭಸ್ಮಾಸುರನನ್ನು ಭಗವಂತನ ಮೇಲೆ ವರವನ್ನ ಪರೀಕ್ಷಿಸಲು, ಶಿವನನ್ನ ಬೂದಿಯಾಗಿ ಪರಿವರ್ತಿಸಲು ಮತ್ತು ಪರಮಶಕ್ತಿಯನ್ನು ಪಡೆಯಲು ದುರುದ್ದೇಶವನ್ನ ಪ್ರದರ್ಶಿಸ್ತಾನೆ ಭಸ್ಮಾಸುರ. ಅವನು ಶಿವನನ್ನ ಬೆನ್ನಟ್ಟುತ್ತಿದ್ದಾಗ ಭಗವಾನ್ ವಿಷ್ಣುವು ಶಿವನನ್ನು ರಾಕ್ಷಸನಿಂದ ರಕ್ಷಿಸಲು ನಿರ್ಧರಿಸ್ತಾನೆ. ವಿಷ್ಣು ಮೋಹಿನಿ ಎಂಬ ಸುಂದರ ಮಹಿಳೆಯಾಗಿ ಬದಲಾಗ್ತಾನೆ. ಭಸ್ಮಾಸುರನ ಮುಂದೆ ಕಾಣಿಸಿಕೊಳ್ತಾನೆ. ಅವಳ ಮೋಡಿ ಮಾಡುವ ಸೌಂದರ್ಯ ಅವನನ್ನ ಅವಳಿಗೆ ಬೀಳುವಂತೆ ಮಾಡುತ್ತದೆ. ಅವಳ ಮೋಹದ ಪಾಶದಲ್ಲಿ ಬಿದ್ದ ಭಸ್ಮಾಸುರನು ಮೋಹಿನಿ ಭಸ್ಮಾಸುರನಲ್ಲಿ, ನೀನು ತನ್ನಂತೆ ಕುಣಿದು ತನ್ನನ್ನ ಸೋಲಿಸಿದರೆ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಭಸ್ಮಾಸುರ ಒಪ್ತಾನೆ ಮತ್ತು ಮೋಹಿನಿ ಪ್ರತಿಜ್ಞೆಯನ್ನು ಅನುಸರಿಸ್ತಾನೆ. ಅವನ ಆತ್ಮವಿಶ್ವಾಸ ಹೆಚ್ಚುತ್ತಲೇ ಹೋದಂತೆ ಮೋಹಿನಿ ತನ್ನ ಬಲಗೈಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಹೆಜ್ಜೆ ಹಾಕಿಬಿಡ್ತಾಳೆ. ಅತಿಯಾದ ಆತ್ಮವಿಶ್ವಾಸದ ರಾಕ್ಷಸನು ತನ್ನ ವರವನ್ನ ಮರೆತು ತನ್ನ ಬಲಗೈಯನ್ನ ಅವನ ತಲೆಯ ಮೇಲೆ ಅವನೇ ಇಟ್ಟುಕೊಂಟಾನೆ. ತಕ್ಷಣ ಅವನು ಬೂದಿಯಾಗಿ ಬದಲಾಗ್ತಾನೆ. ಇದು ಶಿವ ಮತ್ತು ಭಸ್ಮಾಸುರನ ಕತೆ. ಇನ್ನೂ ಹಲವಾರು ಕತೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.